ಎಲ್ಲರಿಗೂ ನಮಸ್ಕಾರ. ಸಿಂಪಲ್ ಟಿಪ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ ಏನಂದರೆ, ನಮ್ಮ ಕಂಗಳನ್ನು ಹೇಗೆ ನೋವಿನಿಂದಾಗಲಿ ಉರಿಯಿಂದಾಗಲಿ ಏನಾದ್ರು ಸಮಸ್ಯೆ ಇದ್ದರೆ ಹೇಗೆ ಅದನ್ನು ನಿವಾರಣೆ ಮಾಡಿಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಬದುಕಿನಲ್ಲಿ ಕಂಗಳ ಆರೋಗ್ಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು. ಕಂಗಳೇ ಬದುಕಿನಲ್ಲಿ ಭವಿಷ್ಯದ ಹೊನ್ನು. ಮನುಷ್ಯನ ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಚರ್ಮಗಳು ಕ್ರಮವಾಗಿ ನೋಡುವುದು, ಕೇಳುವುದು, ವಾಸನೆ ಗ್ರಹಿಸುವುದು, ರುಚಿ ಗ್ರಹಿಸುವುದು ಮತ್ತು ಸ್ಪರ್ಶ ಗ್ರಹಿಸುವುದು, ಹೀಗೆ ಎಲ್ಲವೂ ಒಂದೊಂದು ವಿಶಿಷ್ಟ ಕಾರ್ಯದ ಕಾರುಬಾರುಗಳಾಗಿದ್ದು, ಇವುಗಳ ಕಾರ್ಯ ಯಾವುದೇ ಅಡೆತಡೆಗಳಿಲ್ಲದೆ ಸುಗಮವಾಗಿ ಸಾಗಿದೆ ಎಂದರೆ ಆ ವ್ಯಕ್ತಿ ಆರೋಗ್ಯವಂತನಾಗಿದ್ದಾನೆ ಎಂದು ನಾವು ಭಾವಿಸಬಹುದು. ಈಗಿನ ತಂತ್ರಜ್ಞಾನದಲ್ಲಿ ಕಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಅನಿವಾರ್ಯ ಸಂಗತಿಯೇ ಆಗಿದೆ. ಮೊಬೈಲ್, ಲ್ಯಾಪ್ಟಾಪ್ ಹಾಗೂ ದೂರದರ್ಶನಗಳಂತಹ ಪರದೆಗಳ ಯಥೇಚ್ಛ ಬಳಕೆಯಿಂದ ಕಣ್ಣಿನ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸುತ್ತಿರುವುದನ್ನು ನಾವು ಗಮನಿಸಬಹುದು. ಇದಕ್ಕಾಗಿ ನಮ್ಮಲ್ಲಿ ಕೆಲವೊಂದು ಟಿಪ್ಸ್ನ ನೀವು ಯೂಸ್ ಮಾಡಿದರೆ ನೇತ್ರ ರೋಗಗಳಿಂದ ಗುಣಮುಖರಾಗಲು ನಿಮಗೆ ಸಹಾಯ ಆಗುತ್ತದೆ. ಮೊದಲನೇದು, ಎಳ್ಳಿನ ಗಿಡದ ಹೂವನ್ನು ತಂದು ಹಲ್ಲಿಗೆ ತಾಕದಂತೆ ಅದನ್ನು ನುಂಗಬೇಕು. ಈ ರೀತಿ ಆಗಾಗ ಮಾಡುತ್ತಾ ಬಂದರೆ ನೇತ್ರ ಸಂಬಂಧಿ ರೋಗಗಳು ನಿಮ್ಮಿಂದ ದೂರವಿರುತ್ತದೆ. ಎರಡನೇದು, 1 ಟೀ ಸ್ಪೂನ್ ಜೀರಿಗೆ ಪುಡಿಯನ್ನು ಎಳ್ಳೆಣ್ಣೆಯಲ್ಲಿ ಹಾಕಿ ಆ ಎಣ್ಣೆಯನ್ನು ಕಾಯಿಸಿ ತಲೆಗೆ ಹಚ್ಚಿಕೊಂಡು ಸ್ನಾನವನ್ನು ಮಾಡುತ್ತಾ ಬಂದರೆ ಕಣ್ಣು ಬೇನೆಗಳು ಗುಣಮುಖವಾಗುತ್ತದೆ. ಮೂರನೇದು, ಒಂದು ಬಟ್ಟೆಯನ್ನು ಅರಶಿನದ ಪುಡಿ ಬೆರೆಸಿ ನೀರಿನಲ್ಲಿ ಅದ್ದಿ ಆ ಬಟ್ಟೆಯನ್ನು ನೆರಳಿನಲ್ಲಿ ಒಣಗಿಸಿ ಆ ಬಟ್ಟೆಯಿಂದ ಕಣ್ಣುಗಳನ್ನು ಒರೆಸುತ್ತಾ ಬಂದರೆ ಕ್ರಿಮಿಗಳು ಕಣ್ಗಳ ಮೇಲೆ ದಾಳಿ ಮಾಡುವುದನ್ನು ತಡೆಗಟ್ಟಬಹುದು. ಇನ್ನ ನಾಲ್ಕನೇದು, ಅರಿಶಿನದ ಪುಡಿಯನ್ನು ಕೊಬ್ಬರಿ ಅಥವಾ ಎಳ್ಳೆಣ್ಣೆಯಲ್ಲಿ ಹಾಕಿ ಕಾಯಿಸಿ ಆ ಎಣ್ಣೆಯನ್ನು ತಲೆಗೆ ಹಚ್ಚುವುದರಿಂದ ಮಕ್ಕಳ ಕಣ್ಣುಗಳಲ್ಲಿ ಕಾಣಿಸಿಕೊಳ್ಳುವ ನೋವು ಉಪಶಮನವಾಗುತ್ತದೆ. ಐದನೇದು, ಕೆಲವರಿಗೆ ರಾತ್ರಿಯ ವೇಳೆಯಲ್ಲಿ ದೃಷ್ಟಿ ಸಾಮರ್ಥ್ಯವು ಕಡಿಮೆಯಾಗಿರುತ್ತದೆ. ಹಾಗಿರುವವರು ಕೃಷ್ಣ ತುಳಸಿಯ ರಸವನ್ನು 2 ಹನಿ ಕಣ್ಣಿಗೆ ಹಾಕುತ್ತಾ ಬಂದರೆ ಕೆಲವು ದಿನಗಳಲ್ಲಿ ದೃಷ್ಟಿ ಸಾಮರ್ಥ್ಯವು ವೃದ್ಧಿಸಿ ಸಾಮಾನ್ಯ ಸ್ಥಿತಿಯನ್ನು ತಲುಪುತ್ತದೆ. ಆರನೇದು, ಆಕಸ್ಮಿಕವಾಗಿ ಸುಣ್ಣವೇನಾದರೂ ಕಣ್ಣಿಗೆ ಬಿದ್ದರೆ ತಡೆದುಕೊಳ್ಳಲಾರದಷ್ಟು ಉರಿ ಕಾಣಿಸಿಕೊಳ್ಳುತ್ತದೆ. ಅಂತಹ ಸಂದರ್ಭದಲ್ಲಿ ತೊಂಡೆಕಾಯಿಯ ಎಲೆಯನ್ನು ಶುಭ್ರಗೊಳಿಸಿ ಜಜ್ಜಿ ಹಿಂಡಿ ರಸ ತೆಗೆದು ಆ ರಸವನ್ನು ಎದೆಯ ಹಾಲಿನೊಂದಿಗೆ ಸೇರಿಸಿ 3 ಬಾರಿಯಂತೆ ಒಂದೆರಡು ದಿನಗಳು ಹಾಕಿದರೆ ವಾಸಿಯಾಗುತ್ತದೆ. ಇನ್ನ ಏಳನೇದು, ಆಗ ತಾನೇ ಕಿತ್ತು ತಂದ ಹುಣಸೆ ಹೂವನ್ನು ನೀರಿನಲ್ಲಿ ತೊಳೆದು ಕಾಡಿಗೆಯಂತೆ ರುಬ್ಬಿ ಅದನ್ನು ಮುಚ್ಚಿದ ಕಣ್ಗಳ ಮೇಲಿಟ್ಟು ಬಟ್ಟೆಯಿಂದ ಕಟ್ಟಿಕೊಂಡು ಮಲಗಿ ಬೆಳಗ್ಗೆ ಎದ್ದ ಕೂಡಲೇ ಬಿಚ್ಚಬೇಕು. ಈ ರೀತಿ ಒಂದೆರಡು ದಿನಗಳು ಮಾಡಿದರೆ ಕಣ್ಣಿನ ನೋವು ವಾಸಿಯಾಗುತ್ತದೆ. ಎಂಟನೇದು, ಕೇಸರಿ ದಳಗಳನ್ನು ಎದೆಯ ಹಾಲಿನಲ್ಲಿ ಬೆರೆಸಿ ಅದರ 2 ಹನಿಗಳು ಕಣ್ಣಿಗೆ ಬಿಟ್ಟರೆ ಕಣ್ಣು ನೋವು ವಾಸಿಯಾಗುತ್ತದೆ. ಇನ್ನ ಒಂಬತ್ತನೇದು, ಅತ್ತಿ ಮರದ ಹೂವಿನ ರಸವನ್ನು ಪ್ರತಿದಿನ 2 ವೇಳೆಯಂತೆ 3 ದಿನಗಳ ಕಾಲ ಕಣ್ಣಿಗೆ ಹಾಕಿದರೆ ದೃಷ್ಟಿ ಸಾಮರ್ಥ್ಯವು ನಿಶ್ಚಲಗೊಳ್ಳುತ್ತದೆ. 10ನೇದು, ಅನಾನಸ್ ಹಣ್ಣನ್ನು ಪ್ರತಿನಿತ್ಯವೂ ಸೇವಿಸುತ್ತಾ ಬಂದರೆ ಕಣ್ಣಿನ ನೋವು ನಿವಾರಣೆಯಾಗುತ್ತದೆ. ಇನ್ನ 11ನೇದು, ಬೆಟ್ಟದ ನೆಲ್ಲಿಕಾಯಿಯನ್ನು ಸೂಜಿಯಿಂದ ಚುಚ್ಚಿ ಒಂದು ಹನಿ ರಸವನ್ನು ಹೊರತೆಗೆದು ಕಣ್ಣಿಗೆ ಹಾಕಿಕೊಂಡರೆ ಕಣ್ಣಿನ ನೋವು ಉಪಶಮನವಾಗುತ್ತದೆ. ಇನ್ನ 12ನೇದು, ಶುಭ್ರವಾದ ಎಳ್ಳೆಣ್ಣೆ, ಈರುಳ್ಳಿಯ ರಸ, ಹುಣಸೆ ಎಲೆಗಳ ರಸ ಈ ಮೂರನ್ನು ಕಲಸಿ ಮುಚ್ಚಿದ ಕಣ್ಗಳ ಮೇಲೆ ಹಚ್ಚಿ 14 ನಿಮಿಷಗಳ ಕಾಲ ಹಾಗೆಯೇ ಬಿಟ್ಟು ನಂತರ ಸ್ನಾನ ಮಾಡಿ. ಈ ರೀತಿ ವಾರಕ್ಕೊಮ್ಮೆ ಮಾಡುವುದರಿಂದ ಕನ್ನಡಕವನ್ನು ಧರಿಸುವ ಸಮಸ್ಯೆಯೇ ಎದುರಾಗುವುದಿಲ್ಲ. ಈ ವಿಡಿಯೋ ಅಥವಾ ಈ ಟಿಪ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಮರಿದಲೇ ಟ್ಯಾಪ್ ಮಾಡಿ ಅಂತ ಹೇಳ್ತಿದ್ದೀನಿ. Thank you.